Om Namah Shivaya. Om Namah Shivaya. Om Namah Shivaya. Om Namah Shivaya. Om Namah Shivaya.
ನಮಸ್ಕಾರಗಳು. ನಾನು ನಿಮ್ಮ Manohar Vishwakarma, ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯರು. ಇಂದು ವಿಶೇಷ ಏನಪ್ಪ ಅಂತಂದರೆ, ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಪ್ರಾಣಿಗೂ ಪಕ್ಷಿಗೂ ವಿಶೇಷವಾದಂತಹ ಒಂದು ಅವಕ್ಕೆ ಅಂತೇಳಿ ಗೌರವ ತೋರಿಸುವಂತಹ ಒಂದು ಸನಾತನ ಧರ್ಮದಲ್ಲಿದೆ. ಹೀಗಾಗಿ ಈ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಂದರೆ ಭಾಳ ವಿಶೇಷವಾದಂತಹ ರೈತರಿಗೆ ಅದ್ಭುತವಾದಂತಹ ಹಬ್ಬ ಆಗಿದೆ ಇದು. ವಿಜೃಂಭಣೆಯಿಂದ ಮಾಡ್ತಾರೆ ರೈತರು. ತಮ್ಮ ತಮ್ಮ ಎತ್ತುಗಳು, ಆಕಳುಗಳು, ಕರಗಳು ಅವಕ್ಕೆಲ್ಲ ಬಣ್ಣ ಹಾಕಿ ಭಾಳ ಶೃಂಗಾರ ಮಾಡಿ ಅವಕ್ಕೆ ಸಿರಿಧಾನ್ಯಗಳನ್ನು ಇಟ್ಟು ಒಂದು ಹಬ್ಬ ಥರ, ಮನೆಯಲ್ಲಿ ಒಂದು ಹಬ್ಬ ಥರ ಮಾಡ್ತಾರೆ. ಯಾಕಂದರೆ ವರ್ಷವಿಡೀ ದುಡಿದಿರ್ತಾವೆ ಅವು ಹೊಲ್ದಾಗ, ಮತ್ತು ಇನ್ನು ಬೆಳೆ ಕೊಯ್ಲು ಮಾಡುವಾಗ ಮತ್ತು ಇನ್ನಿತರ ಇನ್ನಿತರ ವಿಷಯಗಳಲ್ಲಿ ಅದೊಂದು ಪ್ರಾಣಿ ಅಷ್ಟು ದುಡಿದಿರ್ತದೆ, ಮೈ ಮುರಿಯಂಗೆ ದುಡಿದಿರ್ತದೆ. ಹೀಗಾಗಿ ರೈತರು ಆ ಒಂದು ಗೌರವ ಸೂಚಕವಾಗಿ ಹಿಂದೆ ಸನಾತನ ಧರ್ಮದಲ್ಲಿ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ಅಂತೇಳಿ ಅವು ಪ್ರಾಣಿಗಳಿಗೆ ಅಂತೇಳಿ ಒಂದು ಗೌರವ ಸೂಚನವಾಗಿ ಈ ಒಂದು ಇಟ್ಟುಕೊಂಡು ಬಂದಿದ್ದಾರೆ. ನಾವು ಮುಂದೆ ಅಷ್ಟೇ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಾವು ತಿಳಿಸ್ಬೇಕಾದ್ರೆ ಈ ವಿಚಾರನ ತಿಳಿಸ್ಕೊಂತ ಹೋಗ್ಬೇಕು. ಇಲ್ಲಾಂದರೆ ಇದು ಇಲ್ಲಿಗೆ ಆಗುತ್ತೆ, ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಹೀಗಾಗಿ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಹೇಳುತ್ತಾ ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ಮತ್ತು ಇನ್ನೊಂದೇನಪ್ಪ ಅಂದರೆ, ಇವ ಮಣ್ಣಿನಿಂದ ಎತ್ತುಗಳನ್ನು ನಾವೇ ಮನೆಯಲ್ಲಿ ಸ್ವತಃ ಮಾಡಿಕೊಳ್ಳಬೇಕು. ಹೊರಗಡೆ ಕುಂಬಾರ ಮಾಡತಕ್ಕಂಥ ಎತ್ತುಗಳು ಮತ್ತು ವಿಶ್ವಕರ್ಮರು ಮಾಡತಕ್ಕಂಥ ಎತ್ತುಗಳು, ಮಣ್ಣಿನಿಂದ ಮಾಡ್ತಕ್ಕಂಥ ಎತ್ತುಗಳು ತರ್ಬೋದು, ಏನು ತೊಂದರೆ ಇಲ್ಲ. ಆದರೆ ಮನೆಯಲ್ಲಿ ನಾವು ಶ್ರದ್ಧಾ ಭಕ್ತಿಯಿಂದ ನಾವು ಸ್ನಾನ ಮಾಡಿ ಮಡಿಯಿಂದ ಉತ್ತಿನ ಮಣ್ಣು ತಂದು ಅಥವಾ ಜೇಡಿ ಮಣ್ಣು ತಗೊಂಬಂದು ಮನೆಯಲ್ಲಿ ಮಾಡಿದರೆ ಮಕ್ಕಳಿಗೆ ಅದೊಂದು ವಿಶೇಷ ಹಬ್ಬ ಇದ್ದಂಗೆ. ಆ ಮಕ್ಕಳು ಅದನ್ನು ನೋಡಿ ಅವರು ಕಲಿತಾರೆ, ಮಾಡಬೇಕು ಏನಾದರೂ ಒಂದು ಏನಾದರೂ ಮಾಡ್ಬೇಕಂತೇಳಿ ಅವ್ರಿಗೂ ಒಂದು ಹುಮ್ಮಸ್ಸು ಬರುತ್ತೆ. ಹೀಗಾಗಿ ಇದನ್ನು ಮಾಡೋಣ. ಈ ಮಾಡೋದು ಹೆಂಗೆ ಅಂತೇಳಿ ನಾವು ಹೇಳ್ಕೊಡ್ತೀನಿ. ಮನೆಯಲ್ಲೇ ಕುಂತ್ಕೊಂಡು ನೀವು ಮಣ್ಣಿನಿಂದ ಎತ್ತನ್ನು ಹೇಗೆ ಹೇಗೆ ಮಾಡಬೇಕು, ಎರಡು ಜೋಡಿ ಎತ್ತುಗಳನ್ನ ಮಾಡಬೇಕು. ಮಡಿಯಿಂದ ತುಂಬಿದ ಕೂಡ ನೀರಿನಿಂದ ಈ ಒಂದು ಎತ್ತನ್ನು ಮಾಡಬೇಕು. ನೋಡೋಣ ಯಾವ ಥರ ಮಾಡೋಣ ಅಂತೇಳಿ ಮುಂದೆ ನೋಡೋಣ. ಇವಾಗ ನಮ್ಮ ಪರಿಸರದಲ್ಲಿ ಸಿಗತಕ್ಕಂಥ ಉತ್ತಿನ ಮಣ್ಣು ಅಥವಾ ಜೇಡಿ ಮಣ್ಣು ತೆಗೆದುಕೊಂಡು ಇದನ್ನು ಸಣ್ಣಗೆ ಹದ ಮಾಡ್ಕೋಬೇಕು. ಮಾಡ್ಕೊಂಡು ಇದರಲ್ಲಿ ತುಂಬಿದ ಕೂಡ ಈ ತುಂಬಿದ ಕೊಡ್ತಕ್ಕಂಥ ಒಂದು ಮನೆಯಲ್ಲಿ ಶ್ರದ್ಧಾಭಕ್ತಿಯಿಂದ ತರ್ತಕ್ಕಂಥ ನೀರನ್ನು ಇದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಬೇಕು.
ಹಾಕಿಕೊಂಡ ಮೇಲೆ ನಿಮಗೆ ಬೇಸ ಹದ ಮಾಡ್ಕೋಬೇಕು. ಈ ಥರ ಬೇಸ್ ಸಣ್ಣಗೆ ಇದು ಮಾಡ್ಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಮೆತ್ತಗಾಗ್ಬಿಡ್ತದೆ. ನಮಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೋಬೇಕು. ಮೆತ್ತಗೆ ಹಾಕ್ಕೊಂಡು ಸಣ್ಣಗೆ ಹದ ಮಾಡ್ಕೋಬೇಕು. ಹತ್ತಿ ಹಾಕಿಕೊಂಡು ಕಲಿಸಿಕೊಳ್ಳಬೇಕು. ಹತ್ತಿ ಹಾಕಿದರೆ ಏನಪ್ಪ ಅಂದರೆ, ಇದು ಒಂದು ತಾಸು ಅಥವಾ 2 ತಾಸು ಒಣಗಿದ ಮೇಲೆ ಸ್ವಲ್ಪ ಜಿಗಿ ಇರ್ತದಲ್ಲ, ಹೀಗಾಗಿ ಸೀಳ್ತದೆ. ಸ್ವಲ್ಪ ಸೀಳಿದಾಗ ಏನಾಗ್ತದೆ, ಮುರಿದು ಬೀಳುವಂಥ ಚಾನ್ಸ್ ಇರುತ್ತೆ. ಒಂದು ಸತಿ ನಾವು ಎತ್ತುಗಳನ್ನು ಮಾಡಿದ್ಮ್ಯಾಗ, ಪೂಜೆ ಮಾಡಿದ್ಮ್ಯಾಗ ಅದು ಸೀಳಬಾರ್ದು. ಒಂದು ಸೀಳಿದ್ರೆ ತೊಂದರೆ ಇಲ್ಲ, ಮುರಿಬಾರ್ದು. ಮಣ್ಣು ಅಂದ್ಮ್ಯಾಗ ಸೀಳುತ್ತೆ, ಮುರಿಬಾರ್ದು. ಎರಡು ಹೋಳಾಗಿ ಕೆಳಗೆ ಬೀಳ್ಬಾರ್ದು ಅಂತೇಳಿ ನಮಗೆ ಹತ್ತಿ ಹಾಕ್ತೇನೆ. ಇದರಲ್ಲಿ ಹತ್ತಿ ಹಾಕಿದರೆ ಸ್ವಲ್ಪ ಜಿಗಿ ಜಾಸ್ತಿ ಆಗುತ್ತೆ. ಪುರಾತನದಿಂದ ಮಾಡ್ತಕ್ಕಂಥ ಇದೊಂದು ಪದ್ಧತಿ, ಹತ್ತಿ ಹಾಕಿ ಮಾಡೋದು ಒಂದು ವಿಶೇಷ. ಹಾಗಾಗಿ ಈ ಥರ ಆಗಿದ್ದಾವೆ. ನಾನು ತಿಳಿದಷ್ಟು ಮಟ್ಟಿಗೆ ಮಾಡಿದ್ದೀನಿ ಎತ್ತುಗಳನ್ನ. ಈ ಥರ ಆಗಿದ್ದಾವೆ. ನೀವು ಈ ಥರ ಮಾಡಿ ನಿಮ್ಮ ಕೈಲಿಂದ ಮಾಡಿದ್ದು ಎಷ್ಟು ಖುಷಿಯಾಗಿರುತ್ತಂದರೆ, ಅದು ಯಾವ ಥರನೇ ಬರಲಿ, ನಿಮ್ಮ ಕೈಲಿಂದ ಮಾಡಿರ್ತಕ್ಕಂಥದ್ದೊಂದು ಆರ್ಟ್ ಇದೆಯಲ್ಲ, ಭಾಳ ಖುಷಿಯಾಗುತ್ತೆ. ಇದನ್ನು ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡ್ಕೊ. ಮನೆಯಲ್ಲಿ ಕುಂಕುಮ, ಅರಿಶಿನ ಮತ್ತು ಇದಕ್ಕೆ ಅಗರಬತ್ತಿ, ಲೋಬಾನ ಎಲ್ಲ ಹಾಕಿ ಪೂಜೆ ಮಾಡಿ ಜೋಡಿಕಾಯಿ ಒಡೆದು ಮಾಡ್ತಕ್ಕಂಥ ಒಂದು ಸಂಪ್ರದಾಯ. ನೈವೇದ್ಯ ಮಾಡಬೇಕು. ನಿಮಗೇನು ತಿಳಿಯುತ್ತೆ ಅದು ಮಾಡಿ ನೈವೇದ್ಯ ಮಾಡಿದರೆ ಈ ಸಂಪೂರ್ಣವಾದಂತಹ ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷವಾದಂಥ ಪೂಜೆ ಫಲ ನಿಮಗೆ ಸಿಗುತ್ತೆ. ಇದು ವಿಶೇಷವಾದಂಥ ಮಕ್ಕಳಿಗೆ ಭಾಳ ಅನುಕೂಲ ಆಗುತ್ತೆ. ಮನೆಯಲ್ಲಿ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಈ ಮಣ್ಣೆತ್ತಿನ ಅಮಾವಾಸ್ಯೆ ಮಾಡೋದ್ರಿಂದ, ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಭಾಳ ಚೆನ್ನಾಗಿರುತ್ತೆ. ಮತ್ತು ಮನೆಯಲ್ಲಿ ಪುರಾತನ ಹಿಂದೆ ಮಾಡಿರ್ತಾರೆ ನಮ್ಮ ತಾತನವರು ಮುತ್ತಾತವರು, ನಾವು ಮರೆತು ಬಿಟ್ಟಿರ್ತೀವಿ. ಅವಾಗ ಏನಾಗ್ತದ, ನಾವು ಮನೆಯಲ್ಲಿ ಆಕಳ ಸಾಕಿ ಎತ್ತುಗಳು ಸಾಕಿ ಮಾಡಿರ್ತಾರೆ ಅವರು. ನಾವು ಮರೆತು ಕೇಸಿ ಮಾಡ್ರನ್ ಆಗಿ ಇವಾಗ ನಾವೆಲ್ಲೇ ಹೋಗಿ ಸಿಟಿಯಾಗಿ ಸೆಟ್ಲ್ ಆಗಿರ್ತೀವಿ. ಅವಾಗ ಏನಾಗ್ತದೆ, ಸಮಸ್ಯೆಗಳಾಗ್ತಾವೆ. ನೀವೇನು ಮಾಡಿ, ಅವಾಗ ಹಿರಿಯರು ಮಾಡ್ತಕ್ಕಂಥದ್ದು ಏನಿದೆ, ಪ್ರತಿಯೊಬ್ಬರು ಹಿರಿಯರು ಕಂಪಲ್ಸರಿ ಅವಾಗೆಲ್ಲ ಆಕಳುಗಳು ಇದ್ದವು, ಎತ್ತುಗಳಿಂದನೇ ವ್ಯವಸಾಯ ಮಾಡ್ತಿದ್ರು. ನಾವೇನೋ ಈ ಕಡೆ ದುಡಿಯೋಕೆ ಬಂದು ಅಥವಾ ಏನೋ ಒಂದು ಇದಾಗಿ ಬೇರೆ ಊರಿಗೆ ಬಂದು ಸೆಟ್ಲ್ ಆಗಿರ್ತೀವಿ. ಅವಾಗ ಏನಾಗ್ತದ, ನಾವೆಲ್ಲ ನಮ್ಮ ಹಿಂದಿದ್ದೆಲ್ಲ ಪದ್ಧತಿನ ಮರೆತರೆ, ಹಿರಿಯರು ಮಾಡ್ತಕ್ಕಂಥದ್ದು ಮರೆತರೆ ಭಾಳ ತ್ರಾಸಾಗ್ತದ. ನೀವೇನು ಮಾಡಿ, ನೀವೆಲ್ಲ ಮನೇಲಿ ಈ ಥರ ಪೂಜೆ ಮಾಡ್ಕೇರಿ, ಭಾಳ ಅನುಕೂಲ ಆಗ್ತದ. ನಿಮಗೆ ಸಂಬಂಧಪಟ್ಟಂಥ ಎಲ್ಲ ಮನೇಲಿ ಆರೋಗ್ಯ ಸಮಸ್ಯೆ ಆಗ್ತದ, ಸಮಸ್ಯೆ ಇದ್ದಿದ್ದು ನಿವಾರಣೆ ಆಗ್ತದ ಮಕ್ಕಳಿಗೆ. ಮತ್ತು ಇದನ್ನೇನು ಮಾಡ್ಬೇಕಪ್ಪ, ಎಲ್ಲ ಪೂಜೆ ಆದ್ಮ್ಯಾಗ ನಿಮ್ಮ ಮ್ಯಾಳಿಗೆ ಮೇಲೆ ಇರುತ್ತಲ್ಲ, ಮ್ಯಾಳಿಗೆ ಮೇಲೆ ಇಟ್ಬಿಡ್ಬೇಕು. ಇವಾಗ ವಿಶೇಷವಾದಂಥ ಆಷಾಢ ಒಂದು ಏನಪ್ಪ ಅಂದರೆ ಚಾಲಾಗುತ್ತೆ, ಮಳೆಗಾಲ ಚಾಲಾಗ್ತದ. ಆವಾಗ ಏನಾಗ್ತದೆ, ಇದು ಮಳೆ ನೀರಿನಿಂದ ಎಲ್ಲ ತೊಳೆದು ತಾನೇ ಭೂಮಿ ಸೇರ್ಕೊಂತದ. ಅವಾಗ ಏನಾಗ್ತದ, ವಿಶೇಷವಾದಂಥ ಫಲ ನಿಮ್ಗೆ ಸಿಗ್ತದ. ಎಲ್ಲರೂ ಮಾಡ್ಕೊಳ್ಳಿ. ನಮಸ್ಕಾರ.